ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಕ್ಲೋಸ್ ನೆಕ್ ಬ್ಲೌಸ್ ಕಟಿಂಗ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈಗ ಇಲ್ಲಿ ನಾನು ಒಂದು ಕಾಲ್ ಲೈನಿಂಗನ್ನು ಒಂದು ಸ್ವಲ್ಪ ಜಾಸ್ತಿ ತೊಗೊಬೇಕು, ಯಾಕಂದ್ರೆ ಕ್ಲೋಸ್ ನೆಕ್ ಅಂದಾಗ ಒಂದು ಸ್ವಲ್ಪ ಜಾಸ್ತಿ ಬಟ್ಟೆ ಬೇಕಾಗುತ್ತೆ. ಹಂಗಾಗಿ ಫಸ್ಟು ನೀವು ಐರನ್ ಮಾಡ್ಕೊಳ್ಳಿ ಬಟ್ಟೆನ. ಇಲ್ಲಿ ನಾನು ತೋಳಿಗೆ ಕಟ್ ಮಾಡ್ಕೊತಾ ಇದ್ದೀನಿ. ತೋಳಿಗೆ ಅಂದರೆ ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವಲ್ಲ, ಆ ಎಡ್ಜಲ್ಲಿ ಫೋಲ್ಡಿಂಗ್ ಮಾಡ್ಕೊಳ್ಳಿ. ಮಾಡಿಕೊಂಡು ಕ್ಲೋಸ್ ಆಗಿರೋದು ನಮ್ಮ ಕಡೆ ಇರಬೇಕು, ಓಪನ್ ಪಾಯಿಂಟ್ ಮುಂದಕ್ಕಿರಬೇಕು, ಆ ಥರ ಇಟ್ಕೊಳ್ಳಿ. ಇವಾಗ ತೋಳಿಗೆ ಮಾರ್ಕಿಂಗ್ ಹಾಕೋದಕ್ಕೆ ನಿಮ್ಗೆ ಈಸಿ ಆಗುತ್ತೆ. ಇಟ್ಕೊಂಡು ಫಸ್ಟ್ ಸ್ಟಾರ್ಟಿಂಗ್ ಏನು ಮಾಡಬೇಕು, ಒಂದು ಕಾಲು ಇಂಚ್ಗೆ ಕರೆಕ್ಟಾಗಿ ಇಲ್ಲ ಎಡ್ಜು ಅಂತ ಕಟ್ ಮಾಡಿ ತೆಗೆದ್ಬಿಡ್ತೀನಿ ನಾನು ಇದು. ಇಲ್ಲಾಂದ್ರೆ ಕೌಂಟ್ ಅದನ್ನು ಸೇರಿಸಿ ಕೌಂಟ್ ಮಾಡ್ಕೊಂಡಿರ್ತೀವಿ. ಈಗ ತೋಳಿನ ಉದ್ದ ತಗೊಬೇಕು. ಅಳತೆ ಬ್ಲೌಸನ್ನು ಇಟ್ಕೊಳ್ಳಿ. ತೋಳಿನ ಉದ್ದ ಫಸ್ಟು ತೋಳಿನ ಉದ್ದ ತಗೊಬೇಕಾಗುತ್ತೆ. ಕರೆಕ್ಟಾಗಿ ಎಲ್ಲಿರುತ್ತೆ ಎಡ್ಜಲ್ಲಿಗೆ ತಗೊಂಡು ಏನು ನಮ್ಮದು ಸ್ಟಿಚಿಂಗ್ ಇರುತ್ತೋ ಅಲ್ಲಿವರೆಗೂ ನೋಡ್ಕೊಳ್ಳಿ. ಇದು ಒಂದು ಪಾಯಿಂಟ್ ಕಡಿಮೆ ಹತ್ತು ಇಂಚ್ ಐತೆ, ನಾನು ಹತ್ತು ಇಂಚ್ಗೆ ತಗೊತಾ ಇದ್ದೀನಿ. ಹತ್ತು ಇಂಚು ಅದಕ್ಕೆ ಒಂದು ಇಂಚ್ ಆ್ಯಡ್ ಮಾಡಬೇಕು, ಅಂದರೆ ಸೇರಿಸ್ಕೊಬೇಕು. ಕೆಳಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗುತ್ತೆ, ಮೇಲ್ಗಡೆ ಹಾಫ್ ಇಂಚ್ ಸ್ಟಿಚಿಂಗ್ ಹೋಗೋದ್ರಿಂದ ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳೋಣ. ಇದನ್ನೊಂದು ಮಾರ್ಕ್ ಹಾಕೊಳ್ಳಿ. ನಾವು ಕ್ಲೋಸ್ ನೆಕ್ ಎಲ್ಲ ಜಾಸ್ತಿ ಡೀಪ್ ಎಲ್ಲ ಇಟ್ಕೊಬಾರ್ದು. ಡೌನಿಂಗ್ ಒಂದು ಎರಡು ಮುಕ್ಕಾಲ್ವರೆಗೂ ಮೂರು ಇಂಚ್ವರೆಗೂ ಇಟ್ಕೊಂತೀನಿ ಅಷ್ಟೇ. ನಾರ್ಮಲ್ ಆಗೆಲ್ಲ ಮೂರುವರೆಗೆ ಹೋಗ್ತೀವಿ, ಅದು ಮೂರು ಇಂಚ್ಗೆ ಡೌನಿಂಗ್ ಅನ್ನ ತೆಗೆದುಕೊಂತಾ ಇದ್ದೀನಿ. ಯಾಕೆ ಆ ಥರ ತಗೊಂತೀವಿ ಅಂದ್ರೆ ನಾವು ಶೋಲ್ಡರು ಮತ್ತೆ ನೆಕ್ಕನ್ನ ಜಾಸ್ತಿ ತಗೊಂಡಿರ್ತೀವಿ, ಇಲ್ಲಿ ಡಿಸ್ಟೆನ್ಸ್ ಜಾಸ್ತಿ ಇರಲ್ಲ. ನಾವು ಜಾಸ್ತಿ ತಗೊಂಡಾಗ ಇದರಿಂದ ಮುಂದಕ್ಕೆ ಹೋಗ್ಬಿಡುತ್ತೆ. ಹಂಗಾಗಿ ನಾವಿಲ್ಲಿ ಕಡಿಮೆ ತಗೊಬೇಕು. ಮೂರು ಇಂಚು ಎರಡು ಮುಕ್ಕಾಲು ಅಥವಾ ಮೂರು ಇಂಚು ಒಳಗಡೆನೆ ಇರಲಿ ನಮ್ಮ ಏನಿರುತ್ತೆ ಡೌನಿಂಗ್, ತೋಳಿನ ಡೌನಿಂಗ್ ಅದು. ಈಗ ಆರ್ಮೋಲ್ ರೌಂಡಿಂಗ್ ಎಷ್ಟೈತೆ ಅಂತ ಒಂದ್ಸಲ ಚೆಕ್ ಮಾಡೋಣ. ಹಿಂಗೆ ಇಟ್ಕೊಂಡು ನೀಟಾಗಿ ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಒಂಬತ್ತು ಇಂಚ್ ಇದೆ. ಒಂಬತ್ತು ಇಂಚ್ ಎಲ್ಲಿಗೆ ಬರುತ್ತೆ ನೋಡಿಕೊಂಡು ಇಲ್ಲಿ ನಾನು ತುಂಬಾನೇ ಫುಲ್ ಎಡ್ಜ್ವರೆಗೂ ಬರ್ತಾ ಐತೆ. ನಾನು ಇಲ್ಲಿ ಬಟ್ಟೆನ ಎರಡು ಇಂಚ್ವರೆಗೂ ಬಟ್ಟೆನ ಅಟ್ಯಾಚ್ ಮಾಡ್ಕೊಬೇಕು. ಇಲ್ಲಿ ತೋಳಿನ ಮುಂಭಾಗ ಏನು ಬಂದಿದೆ, ಹಾಫ್ ಇಂಚ್ ಬಿಟ್ಟು ನಾವು ಸ್ಟಿಚಿಂಗಿಗೆ ಹೋಗುತ್ತಲ್ಲ ಹಾಫ್ ಇಂಚು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡ್ಕೊಂಡು ಒಂದು ಮಾರ್ಕ್ ಹಾಕೊಂಡು ಇದನ್ನ ಸೇರಿಸ್ಕೊಳ್ಳಿ. ಇಲ್ಲಿ ಎಕ್ಸ್ಟ್ರಾ ಬಟ್ಟೆನ ನಾವು ಆಡ್ ಮಾಡ್ಕೊಬೇಕು. ನೋಡಿ, ಇಷ್ಟು ಆಡ್ ಮಾಡ್ಕೊಬೇಕು. ಇಲ್ಲಿ ಈಗ ಕಟ್ ಮಾಡೋಣ. ಕಟ್ ಮಾಡೋದಕ್ಕಿಂತ ಮುಂಚೆ ಒಂದು ಶೇಪನ್ನು ಹಾಕೊಳ್ಳೋಣ. ನೀಟಾಗಿ ಒಂದು ಶೇಪ್ ಹಾಕೊಳ್ಳಿ. ಇದು ತುಂಬ ಎಲ್ಲ ಡೌನಿಂಗ್ ಬರಲ್ಲ, ಇಷ್ಟೇ ಬರುತ್ತೆ. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ಬೋಟ್ ನೆಕ್ಕಿಗೂ ಅಷ್ಟೇ, boat neck, close neck, halter neck ಇವಕ್ಕೆಲ್ಲ ಡೌನಿಂಗ್ ಜಾಸ್ತಿ ತಗೊಂಬೇಡಿ. ತಗೊಳಿಂದು ಶೋಲ್ಡರು ನೆಕ್ಕು ಜಾಸ್ತಿ ತಗೊಂಡಿರ್ತೀವಿ, ಅದಕ್ಕೋಸ್ಕರ. ಈಗ ಮಿಕ್ಕಿರೋ ಬಟ್ಟೆನ ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡ್ಕೊಂಡು ಈ ಥರ ಇಟ್ಕೊಳ್ಳಿ. ಇಲ್ಲಿ ಬ್ಯಾಕ್ ಪಾರ್ಟನ್ನು ನಾನು ಸ್ವಲ್ಪ ಪ್ರೆಸ್ಸಿಂಗ್ ಮಾಡ್ಕೊಳ್ಳೋಣ.
ಈಗ ಬ್ಲೌಸ್ ಉದ್ದ ಎಷ್ಟೈತೆ ಒಂದ್ಸಲ ಅಳತೆ ಮಾಡ್ಕೊಳ್ಳಿ. ಬ್ಲೌಸ್ ಉದ್ದ ಫ್ರಂಟಲ್ಲಿ ತಗೊಂಬಾರ್ದು, ಯಾವತ್ತೂ ಅಷ್ಟೇ ಬ್ಯಾಕಲ್ಲಿ ತಗೊಬೇಕಾಗುತ್ತೆ. ಏನು ಈ ಶೋಲ್ಡರ್ ಸ್ಟಿಚ್ ಇದೆ ಅಲ್ಲಿಂದ ನೋಡ್ಕೊಳ್ಳಿ ಒಂದ್ಸಲ. ಇದು ಹದಿನೈದುವರೆವರೆಗೂ ಐತೆ, ಬ್ಲೌಸ್ ಲೆಂತ್ ಹದಿನೈದುವರೆ ಐತೆ. ನಾನು ಒಂದ್ ಇಂಚ್ ಆಡ್ ಮಾಡ್ತಾ ಇದ್ದೀನಿ, ಹದಿನಾರುವರೆಗೆ ನಾನು ಇಲ್ಲಿ ಒಂದು ಮಾರ್ಕನ್ನ ಹಾಕೊಂತಾ ಇದ್ದೀನಿ. ಶೋಲ್ಡರು ಮತ್ತೆ ಚೆಸ್ಟ್ ಎಷ್ಟೈತೆ ನೋಡ್ಕೊಳ್ಳಿ. ಬ್ಲೌಸ್ ಲೆಂತ್ ಆಯ್ತು, ಈಗ ಚೆಸ್ಟ್ ನೋಡ್ಕೊಳ್ಳೋಣ. ರಿಂಗ್ ಕಡೆನೆ ತೆಗೆದುಕೊಳ್ಳಿ. ಇದು ಬಂದು ಹನ್ನೊಂದು ಇಂಚ್ ಐತೆ ಫ್ರೆಂಡ್ಸ್, ಹನ್ನೊಂದು ಇಂಚ್ ಐತೆ. ನಾನು ಹನ್ನೊಂದು ಇಂಚೆ ಹಾಕೊಂತಿದ್ದೀನಿ, ಕಡಿಮೆ ಎಲ್ಲ ಮಾಡ್ತಾ ಇಲ್ಲ. ಏನಿದೆಯೋ close neck, halter neck, boat neck ಅವಕ್ಕೆಲ್ಲ ಹಾಫ್ ಇಂಚ್ ಎಲ್ಲ ಕಡಿಮೆ ಮಾಡಂಗಿಲ್ಲ. ಎಷ್ಟು ಇದೆಯೋ ಅಷ್ಟನ್ನು ಕೂಡ ತಗೊಬೇಕು. ಮತ್ತೆ ಎರಡು ಇಂಚು ಮಾರ್ಜಿನ್ಗೋಸ್ಕರ ತಗೊಬೇಕು. ಇಲ್ಲಿ ಶೋಲ್ಡರು ನೆಕ್ಕು ನಾವು ನಾರ್ಮಲ್ಗೆಲ್ಲ ಇಷ್ಟ ಅಳತೆಗೆಲ್ಲ ಎರಡೂವರೆ ಆ ಥರ ತಗೊಂಡ್ಬಿಡ್ತೀವಿ, ಆದ್ರೆ ಇದ್ರೊಳಗೆ ಹಂಗಲ್ಲ. ಫಸ್ಟ್ ಹುಕ್ಸ್ ಏನಿರುತ್ತೋ ಅದನ್ನ ಹಾಕೊಳ್ಳಿ. ಹಾಕೊಂಡು ನೀಟಾಗಿ ಹಿಂಗೆ ಇಟ್ಕೊಳ್ಳಿ. ಇಟ್ಕೊಂಡು ಒಂದ್ಸಲ ಚೆಕ್ ಹಿಂಗೆ ಇಟ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ. ಯಾಕಂದ್ರೆ ಗೊತ್ತಾಗಲ್ಲ ಎಷ್ಟು ತಗೊಬೇಕು ಅಂತ ನಿಮ್ಗೆ ಗೊತ್ತಾಗಲ್ಲ, ಹಂಗಾಗಿ ಹಿಂಗೆ ಇಟ್ಕೊಳ್ಳಿ ಕರೆಕ್ಟಾಗಿ. ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಎಷ್ಟಿದೆಯೋ ನೋಡ್ಕೊಂಡು ಅದಕ್ಕೆ ಒಂದು ಇಂಚ್ ಆ್ಯಡ್ ಮಾಡಬೇಕಾಗತ್ತೆ. ಈಗ ಹದಿನೈದು ಇಂಚ್ ಐತೆ, ಕರೆಕ್ಟಾಗಿ ಹದಿನೈದು ಇಂಚ್ ಐತೆ. ನಾನು ಹದಿನಾರು ಇಂಚನ್ನು ತೆಗೆದುಕೊಂತೀನಿ. ಇಲ್ಲ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗಿದೆ, ಇಲ್ಲ ಹಾಫ್ ಇಂಚು ಸ್ಟಿಚ್ ಹೋಗಿರೋದ್ರಿಂದ ನಾನು ಏನು ಮಾಡ್ತೀನಿ, ಹದಿನಾರು ಇಂಚನ್ನು ತಗೊಂತೀನಿ. ಒಂದು ಇಂಚ್ ಆ್ಯಡ್ ಮಾಡ್ತಾ ಇದ್ದೀನಿ. ಆ ಆ ಹದಿನಾರು ಇಂಚನ್ನು ಮಧ್ಯಕ್ಕೆ ಹಿಂಗೆ ಫೋಲ್ಡ್ ಮಾಡ್ಕೊಂಡ್ರೆ ಎಷ್ಟು ಬರುತ್ತೋ ಟೇಪಿನ ಮಧ್ಯಕ್ಕೆ ಎಂಟು ಇಂಚ್ ಬರ್ತಾ ಐತೆ. ಆ ಎಂಟು ಇಂಚನ್ನು ಇಲ್ಲಿ ನಾವು ನೀಟಾಗಿ ಇಟ್ಕೊಳ್ಳೋಣ. ಈಗ ಇದರಲ್ಲಿ ಶೋಲ್ಡರು ನೆಕ್ಕು ಎಷ್ಟು ತಗೊಬೇಕು ಅನ್ನೋದು ಇಲ್ಲಿ ಇಲ್ಲಿ ಏನು ಶೋಲ್ಡರ್ ಇರುತ್ತೋ ನೋಡ್ಕೊಳ್ಳಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಮೂರುವರೆ ಐತೆ ಶೋಲ್ಡರ್, ಮೂರು ಮುಕ್ಕಾಲು ಐತೆ, ಮೂರು ಮುಕ್ಕಾಲು ಐತೆ. ಮೂರು ಮುಕ್ಕಾಲ್ಗೆ ಅರ್ಧ ಇಂಚು ಸೇರ್ಸ್ಕೊಂತೀನಿ, ಅಂದ್ರೆ ನಾಲ್ಕು ಕಾಲು ಅಥವಾ ನಾಲ್ಕೂವರೆವರೆಗೂ ನಾವೇನ್ ಮಾಡ್ಬೋದು. ಇದು ಬಂದು ಶೋಲ್ಡರ್ ಬರುತ್ತೆ, ಇದು ಬಂದು ನೆಕ್ ಬರುತ್ತೆ. ನೆಕ್ ಬಂದು ಮೂರುವರೆ ಇದೆ, ಮೂರುವರೆ ನೆಕ್ ತಗೊಂಡಿದ್ದಾರೆ. ಇದು ಬಂದು ನೆಕ್ಕು, ಇದು ಬಂದು ಶೋಲ್ಡರ್. ಇಲ್ಲಿ ಎಷ್ಟಿರುತ್ತೋ ಅಷ್ಟೇ ಬೇಕಾದ್ರೂ ತಗೊಬೋದು, ಅದು ತುಂಬಾ ಜಾಸ್ತಿ ಆಗುತ್ತೆ ಅಂತ ನಾನು ಸೆವೆನ್ ಅಂಡ್ ಹಾಫ್ಗೆ ನಾನು ಏನ್ ಮಾಡ್ತಾ ಇದ್ದೀನಿ, ಆರ್ಮೋಲ್ ರೌಂಡಿಂಗ್ ಅನ್ನ ತಗೊಂತಾ ಇದ್ದೀನಿ, ಸೆವೆನ್ ಅಂಡ್ ಹಾಫ್ ತಗೊಂತಾ ಇದ್ದೀನಿ. ಮತ್ತೆ ಇಲ್ಲಿ ಕಂಪಲ್ಸರಿ ನೀವು ಹಾಫ್ ಇಂಚು ಸ್ಲೋಪ್ ಅನ್ನ ತಗೊಬೇಕು.
ಸ್ಲೋಪ್ ಮಾಡ್ಕೊಳ್ಳಿ. ಮತ್ತು ಇಲ್ಲಿ ಒಂದು ಇಂಚು ಅಥವಾ ಒಂದು ಕಾಲ್ಗೆ ನಾವೇನು ಮಾಡೋಣ, ಒಂದು ಮಾರ್ಕನ್ನು ಹಾಕೋಣ. ನೀವು ಇಲ್ಲಿ ಹಾಫ್ ಇಂಚು ಹಾಫ್ ಇಂಚ್ ಹಿಂಗೆ ತೆಗೆದುಕೊಂಡು ಹಿಂಗೊಂದು ಲೈನ್ ಎಳ್ಕೊಳ್ಳಿ. ಲೈನ್ ಎಳ್ಕೊಂಡು ಈಗ ಇಲ್ಲಿ ಏನು ಲೈನ್ ಎಳ್ದಿರ್ತೀವೋ ಈ ಲೈನು ಮತ್ತು ಈ ಲೈನು ಈ ಲೈನು ಮತ್ತು ಈ ಗೆರೆ ಏನಿದೆ ಇದು ಟಚ್ ಆಗೋ ಥರ ಫ್ರೆಂಚ್ ಕರ್ವನ್ನ ನೀಟಾಗಿ ಇಟ್ಕೊಳ್ಳಿ. ಅವಾಗ ನಿಮಗೆ ಕರೆಕ್ಟಾಗಿ ನಮ್ಮದು ಆರ್ಮೋಲ್ ಏನಿರುತ್ತೆ ಅದು ಕರೆಕ್ಟಾಗಿ ನಿಮಗೆ ಬರುತ್ತೆ ನೋಡಿ. ಈ ಥರ ಹಾಕ್ಕೊಳ್ಳಿ. ಅವಾಗ ಕರೆಕ್ಟಾಗಿ ನಮಗೆ ಇಲ್ಲೇ ಹೋಗಿ ಟಚ್ ಆಗುತ್ತೆ, ಅದು ಲೈನು ಟಚ್ ಆಗುತ್ತೆ ನೀಟಾಗಿ. ಇಲ್ಲಿಂದ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಏನು ಡಾಟ್ ಹಿಡಿತೀವಿ ಅದು ಬಂದು ಮೂರುವರೆ ಇಂಚ್ ಅಷ್ಟೇ ಹೈಟ್ ಇರಲಿ, ನಾಲ್ಕು ಇಂಚ್ ಇರ್ಬೋದು ಇದು. ನಮಗೆ ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗಿಗೆ ಹೋಗ್ಬಿಟ್ಟು ಮೆಕ್ಕಿದ್ದು ಸಿಗುತ್ತೆ. ಬ್ಲೌಸ್ ಲೈನ್ ಜಾಸ್ತಿ ಇರೋದ್ರಿಂದ ಇಷ್ಟಿದ್ರೆ ಏನು ತೊಂದರೆ ಆಗಲ್ಲ. ಇಲ್ಲಿ ನಾವು ಒಂದು ಇಂಚ್ಗೆ ಕ್ಲೋಸ್ ನೆಕ್ಕಿಗೆಲ್ಲ ಒಂದು ಇಂಚಿಗೆ ನಾವು ಡೌನಿಂಗನ್ನು ತೆಗಿಬೇಕಾಗುತ್ತೆ. ಇಷ್ಟೆ. ಸ್ವಲ್ಪ ಮುಂದಕ್ಕೆ ಹೋಗಿ, ಯಾಕಂದ್ರೆ ನಾವು ಇಲ್ಲಿಗೆ ಕಟ್ ಮಾಡಿದ್ರೆ ಇಲ್ಲಿಗೆ ಬರೋ ಚಾನ್ಸಸ್ ಇರುತ್ತೆ. ಒಂದು ಸ್ವಲ್ಪ ಕೆಳಗೆ ಕಟ್ ಮಾಡಿದ್ರೆ ಸ್ಟಿಚಿಂಗ್ ಕರೆಕ್ಟಾಗಿ ಬರುತ್ತೆ. ಹಂಗಾಗಿ ಸ್ವಲ್ಪ ಮುಂದಕ್ಕೆ ಹಿಂಗೆ ಹೋಗಿ. ಇಷ್ಟೇ ಇದು ಕ್ಲೋಸ್ ನೆಕ್ ಕಟಿಂಗ್. ಈಗ ಮಾಡೋಣ ಕಟಿಂಗ್. ನೋಡಿ, ಬ್ಯಾಕ್ ಪಾರ್ಟ್ ಕಟಿಂಗ್ ಆಯಿತು. ಒಂದ್ಸಲ ಏನಿದೆ ಬ್ಲೌಸು, ಬ್ಲೌಸಲ್ಲಿ ಒಂದ್ಸಲ ಚೆಕ್ ಮಾಡೋಣ. ಸೈಡ್ ಏನಿದೆ ಅದನ್ನು ಒಂದು ಇಂಚ್ ಎಕ್ಸ್ಟ್ರಾ ಇರಬೇಕು. ಏನು ಸೈಡ್ ಸ್ಟಿಚ್ ಇದೆಯೋ ಅದಕ್ಕೆ ಒಂದು ಇಂಚ್ ಕರೆಕ್ಟಾಗಿ ಐತೆ ಅಂದರೆ ನೋಡಿ, ಇಲ್ಲಿ ಇಲ್ಲಿಂದ ಬಂದು ಇಲ್ಲಿಗೈತೆ ಸ್ಟಿಚ್ಚು. ಈಗ ಕರೆಕ್ಟಾಗಿ ನಮಗೆ ಕೆಳಗಡೆನೂ ಹಾಫ್ ಇಂಚ್ ಹೋಗುತ್ತೆ, ಮೇಲ್ಗಡೆನೂ ಹಾಫ್ ಇಂಚ್ ಹೋಗ್ಬಿಟ್ಟು ನಮ್ಗೆ ಕರೆಕ್ಟಾಗಿ ಅವ್ರದ್ದು ಏನು ಇತ್ತೋ ಅದು ಸಿಗುತ್ತೆ. ನಾವಿಲ್ಲಿ ಒಂದು ಒಂದು ಪಾಯಿಂಟಿಗೆ ನಾನಿಲ್ಲಿ ಕಟ್ ಮಾಡ್ಕೊತೀನಿ ಸೈಡಲ್ಲಿ, ತುಂಬ ಅಲ್ಲ, ಒಂದು ಕಾಲು ಇಂಚು. ಈಗ ನಮ್ಮ ಬ್ಲೌಸ್ ಬ್ಯಾಕ್ ಪಾರ್ಟ್ ರೆಡಿ ಆಯಿತು. ಈಗ ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳ್ಳೋಣ. ಈ ಬ್ಲೌಸ್ ಈಗ ನಾವು ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ನಾವೇನು ಮಾಡೋಣ, ಲೋಯರ್ ಚೆಸ್ಟ್ ಎಷ್ಟಿದೆ ಅಷ್ಟು ತೆಗೆದುಕೊಳ್ಳೋಣ. ಆಮೇಲೆ ಚೆಸ್ಟು ಫಸ್ಟ್ ಇಲ್ಲಿ ಲೋಯರ್ ಚೆಸ್ಟ್ ಎಷ್ಟೈತೆ ಅಂತ ತಗೊತೀನಿ ನಾನು. ಇದನ್ನು ಲೋಯರ್ ಚೆಸ್ಟ್ ಅಂತ ಕರಿತೀವಿ. ಅಲ್ಲಿ ಹದಿಮೂರುವರೆ ಐತೆ, ಹದಿಮೂರುವರೆ ಐತೆ, ಹದಿನಾಲ್ಕೂವರೆ ಪ್ಲಸ್ ತ್ರೀ ಇಂಚಸ್.
ಎಷ್ಟು ಹದಿಮೂರುವರೆ ಐತಲ್ಲ, ಹದಿಮೂರುವರೆ ಹದಿನಾಲ್ಕುವರೆಗೆ ಇಲ್ಲಿ ಹಾಕೊಂಡಿದ್ದೀನಿ. ಬೆಲ್ಟ್ ಪಟ್ಟಿಗೆ ಟೂ ಅಂಡ್ ಹಾಫು ಸಾಲ್ತಾ ಇಲ್ಲ, ಬೇರೆನೆ ಕಟ್ ಮಾಡ್ಕೊಳ್ಳೋಣ. ಈಗ ಅಲ್ಲಿ ಕಟ್ ಮಾಡ್ಕೊತೀನಿ. ಟೋಟಲ್ ಆಗಿ ಹದಿನಾಲ್ಕುವರೆಗೆ ನಾನು ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಹದಿಮೂರುವರೆ ಇತ್ತು, ಹದಿನಾಲ್ಕುವರೆಗೆ ನಾನು ಇಲ್ಲೊಂದು ಲೈನ್ ಹಾಕೊಂತಾ ಇದ್ದೀನಿ. ಬೆಡ್ ಪಟ್ಟಿ ವಿತೌಟ್ ಬೆಡ್ ಪಟ್ಟಿ. ಇಲ್ಲಿ ಲೋಯರ್ ಚೆಸ್ಟ್ ಎಷ್ಟಿತ್ತು ಅಷ್ಟನ್ನ ಅಳತೆ ತಗೊಂಡು ಅದಕ್ಕೆ ಒಂದ್ ಇಂಚನ್ನ ಆಡ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಹಾಫ್ ಇಂಚು ಅಥವಾ ಮುಕ್ಕಾಲು ಇಂಚ್ ಇದ್ದಿದ್ರೆ ಇಲ್ಲೇ ಬೆಡ್ ಪಟ್ಟಿಗೂ ತಗೊಬೋದಾಗಿತ್ತು. ಅಲ್ಲಿ ಶಾರ್ಟೇಜ್ ಬರೋದ್ರಿಂದ ಬೆಡ್ ಪಟ್ಟಿ ನಾವು ಅಲ್ಲಿ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ಬರೀ ಬಾಡಿ ಪಾರ್ಟು ಮೇಲ್ಗಡೆದು ಏನ್ ಪಾರ್ಟ್ ಇರುತ್ತೆ ಅದನ್ನ ಮಾತ್ರ ಕಟ್ ಮಾಡ್ಕೊಂತಾ ಇದೀವಿ. ಏನ್ ಲೋಯರ್ ಚೆಸ್ಟ್ ಇತ್ತು ಒಂದ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೀನಿ ಅಷ್ಟೇನೆ. ಇಲ್ಲಿ ಬಂದು ಮೂರುವರೆ ನೆಕ್ಕಿನ ಅಗಲ ಬಂದು ಫ್ರಂಟ್ ಪಾರ್ಟ್ ಅಲ್ಲಿ ಮೂರುವರೆ ತಗೊಂತಾ ಇದ್ದೀನಿ. ಶೋಲ್ಡರ್ ಬಂದು ಟೋಟಲ್ ಆಗಿ ಏಟ್ ಇಂಚಸ್ಸೇ ಬರುತ್ತೆ. ಇಲ್ಲೇನ್ ನಾಲ್ಕೂವರೆ ಇತ್ತು, ನಾಲ್ಕೂವರೆನೆ ಇಟ್ಕೊಂತಾ ಇದ್ದೀನಿ. ಟೋಟಲ್ ಆಗಿ ನೋಡಿ ಬ್ಯಾಕಲ್ಲೂ ಎಂಟು ಇಂಚ್ ತಗೊಂಡು ಫ್ರಂಟ್ ಅಲ್ಲೂ ಕೂಡ ಎಂಟು ಇಂಚನ್ನ ತೆಗೆದುಕೊಂಡಿದೀವಿ. ಇಲ್ಲಿ ಏನ್ ಸೆವೆನ್ ಅಂಡ್ ಹಾಫ್ ಇತ್ತು ಅದನ್ನ ಸೇಮ್ ಇಟ್ಕೊಂತಾ ಇದ್ದೀನಿ. ಸೆವೆನ್ ಅಂಡ್ ಹಾಫ್ ಇಟ್ಕೊಂಡಿದ್ನಲ್ಲ ಬ್ಯಾಕಲ್ಲಿ, ಅದನ್ನ ಇಟ್ಕೊಳ್ಳೋಣ. ಚೆಸ್ಟ್ ಬಂದ್ ಹನ್ನೊಂದು, ಹನ್ನೊಂದನ್ನ ನಾವು ಬ್ಯಾಕಲ್ಲಿ ಹನ್ನೊಂದು ಎಷ್ಟಿತ್ತು ಅಷ್ಟೇ ಇಟ್ಕೊಂಡಿದೀವಿ. ಆದ್ರೆ ಇಲ್ಲಿ ಹನ್ನೊಂದುವರೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂತಾ ಇದ್ದೀನಿ. ಹಾಫ್ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ಮತ್ತೆ ಆಮೇಲೆ ಎರಡು ಇಂಚು ಮಾರ್ಜಿನ್ಗೋಸ್ಕರ ತೆಗೆದುಕೊಳ್ಳೋಣ. ಸೊಂಟ ಚೆಕ್ ಮಾಡಿ ಒಂದ್ಸಲ. ಸೊಂಟ ಅಕಸ್ಮಾತ್ ಈಗ ಲೈನ್ ಎಳ್ಕೊಂಡು ಹಿಂಗೆ ಕರೆಕ್ಟಾಗಿ ಇಷ್ಟು ಎಳ್ಕೊಂಡು ಸೊಂಟ ಜಾಸ್ತಿ ಇತ್ತು ಅಂದ್ರೆ ಇಲ್ಲಿ ನೋಡ್ಕೊಳ್ಳೋಣ. ನಾಲ್ಕನೇ ಒಂದ್ ಭಾಗ, ಸೊಂಟದ ನಾಲ್ಕನೇ ಒಂದ್ ಭಾಗ ನೋಡ್ಕೊಳ್ಳಿ. ಕೆಲವೊಂದ್ಸಲ ಏನ್ ಮಾಡ್ತೀವಿ ಅಂದ್ರೆ ನಾವು ಕರೆಕ್ಟಾಗಿ ಕಟ್ ಮಾಡ್ಕೊಂಡಾಗ ಸೊಂಟ ಒಂದ್ಸಲ ಟೈಟ್ ಬರೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಹದಿನೆಂಟಿದೆ, ಹದಿನೆಂಟರಲ್ಲಿ ಅರ್ಧ ಒಂಬತ್ತು, ಒಂಬತ್ತು ಬರಬೇಕು. ಇಲ್ಲಿ ನಾವು ಲೆಕ್ಕ ಆಮೇಲೆ ಹಾಕೋಣ. ಫಸ್ಟು ನಾನು ಇಲ್ಲಿ ಒಂದ್ ಇಂಚ್ಗೆ ಒಂದ್ ಮಾರ್ಕ್ ಹಾಕೊಂತ ಇದ್ದೀನಿ, ಮತ್ತೆ ಮೂರ್ ಇಂಚ್ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ, ಮತ್ತೆ ಮೂರ್ ಇಂಚ್ಗೆ ಡಾಟ್ ಹಿಡಿಯೋದಿಕ್ಕೆ ಮಾರ್ಕ್ ಹಾಕ್ತಾ ಇದ್ದೀನಿ. ಇವೆರಡರ ಮಧ್ಯೆ ನಾವೇನು ಮಾಡೋಣ, ಮಾರ್ಕ್ ಹಾಕ್ಬಿಟ್ಟು ಹೈಟ್ ಕೂಡ ಮೂರ್ ಇಂಚ್ಗೆ ಹಾಕೋಣ. ಇದನ್ನ ಒಂದು ಮಾರ್ಕನ್ನು ಹಾಕೊಳ್ಳಿ. ಬ್ಲೌಸ್ ಲೆಂತ್ ಜಾಸ್ತಿ ಇದ್ದಾಗ ಈ ಡಾಟಿನ ಹೈಟನ್ನ ನಾವು ಹೆಚ್ಚಿಸ್ಕೊಬೇಕಾಗತ್ತೆ. ಇಲ್ಲಿ ಮೂರ್ ಇಂಚನ್ನ ತೆಗೆದುಕೊಂಡಿದ್ದೀನಿ. ಮತ್ತೆ ಈ ಪಾಯಿಂಟ್ ಈ ಪಾಯಿಂಟ್ ಅನ್ನ ಸೇರಿಸ್ಕೊಳ್ಳಿ. ಯಾಕಂದ್ರೆ ನಾವು ಬೆಲ್ಟ್ ಪಟ್ಟಿ ತಗೊಂಡಾಗ ಶೇಪ್ ಹಾಕೊಂಡ್ಬಿಡ್ತೀವಿ. ಇಲ್ಲಿ ಬೆಲ್ಟ್ ಪಟ್ಟಿ ಇಲ್ಲ ಇರೋದ್ರಿಂದ ಈ ತರನೇ ನೀಟಾಗಿ ಒಂದು ಶೇಪ್ ಅನ್ನ ಹಾಕೊಬೇಕಾಗುತ್ತೆ. ಮತ್ತೆ ಇಲ್ಲೂ ಕೂಡ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡ್ಬಿಟ್ಟು ಅಥವಾ ಅರ್ಧ ಇಂಚ್ ಎಕ್ಸ್ಟ್ರಾ ತೆಗೆದುಕೊಂಡು ನಾವು ತಗೊಬೇಕಾಗುತ್ತೆ. ಇನ್ನೊಂದ್ಸಲ ಚೆಕ್ ಮಾಡ್ತಾ ಇದ್ದೀನಿ ನಾನು. ಏನ್ ಈ ಪಾರ್ಟ್ ಇದೆ ಬೆಲ್ಟ್ ಪಟ್ಟಿಯಿಂದ ಮೇಲ್ಗಡೆ ಪಾರ್ಟು, ಇದೊಂದ್ಸಲ ಚೆಕ್ ಮಾಡೋಣ. ಯಾಕಂದ್ರೆ ನಾವ್ ಇನ್ನ ಹಾಫ್ ಇಂಚು ಇನ್ನೊಂದು ಮಾರ್ಕಿಂಗ್ ಹಾಕಿ ಇಲ್ಲಿ ಕಟ್ ಮಾಡ್ತೀವಿ. ಇಲ್ಲಿ ಕಟ್ ಮಾಡಿ ಮತ್ತೆ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ, ಕರೆಕ್ಟಾಗಿ ಬರ್ತಾ ಐತೆ ನೋಡಿ. ಇಲ್ಲಿ ಸ್ಟಿಚ್ ಐತೆ, ಅಬ್ಸರ್ವ್ ಮಾಡು. ನಾವು ಆಲ್ರೆಡಿ ಸ್ಟಿಚಿಂಗ್ ಮಾಡಿದೀನಿ. ಇಲ್ಲೂ ಸ್ಟಿಚ್ ಐತೆ ನೋಡು. ಈಗ ಕರೆಕ್ಟಾಗಿ ಐತೆ. ಇದೇನ್ ತಗೊಂಡಿದೀವಿ ಇದು ಕರೆಕ್ಟಾಗಿ ಐತೆ. ಈಗ ಇಲ್ಲಿಗೆ ಸ್ಟಿಚಿಂಗ್ ಬರ್ತಾ ಐತೆ. ಇಲ್ಲಿ ಕಟ್ ಮಾಡ್ಕೊಂಡ್ರು ಇಲ್ಲಿ ಕಟ್ ಮಾಡಿದ್ರು ಇಲ್ಲಿಗೆ ಸ್ಟಿಚ್ ಬರ್ತಾ ಐತೆ.
ಆಮೇಲೆ ಸೊಂಟದ್ದು ಸೊಂಟದ್ದು ಸೆವೆನ್ ಇಂಚಸ್ ಬ ಎಷ್ಟು ಒಂಬತ್ತು ಇಂಚ್ ಬಂತಲ್ವಾ? ಇಲ್ಲಿ ಒಂದು ಎಷ್ಟೈತೆ, ಹನ್ನೊಂದು ಇಂಚ್ ಐತೆ. ಹನ್ನೊಂದು ಇಂಚಲ್ಲಿ ಮೂರು ಇಂಚ್ ಹೋದ್ರೆ ಎಷ್ಟು?
ಎಂಟು.
ಎಂಟ, ಒಂಬತ್ತು, ಎರಡೂವರೆ. ನೋಡಿ ಇಲ್ಲಿ ಹಾಫ್ ಇಂಚ್ ನಮಗೆ ಬೇಕು ಸೊಂಟದ ಅಳತೆಗೆ. ಹಂಗಾಗಿ ಏನು ಮಾಡ್ತೀವಿ, ಸೊಂಟ ಟೈಟ್ ಆಗಬಾರ್ದು ಅನ್ನೋ ಕೆಲವೊಂದ್ಸಲ ಟೈಟ್ ಆಗ್ಬಿಡ್ತೈತೆ, ಹಂಗಾಗಿ ಇದಷ್ಟೇ ಇರುತ್ತೆ. ಚೆಸ್ಟ್ ಹತ್ರ ಏನು ಜಾಸ್ತಿ ತಗೊಳಲ್ಲ, ಇಲ್ಲಿ ಮಾತ್ರ ಹಾಫ್ ಇಂಚ್ ಹೆಚ್ಚಿಸ್ಕೊಂತೀವಿ, ಇದು ಕಡಿಮೆ ಆಗುತ್ತಲ್ಲ ಅಂತ. ಈಗ ನೋಡು ನೇರಕ್ಕೆ ಬರುತ್ತದು. ಒಂದ್ಸಲ ಚೆಕ್ ಮಾಡಿಬಿಟ್ಟೆ ಮಾಡಿ. ಕೆಲವೊಂದ್ಸಲ ನಾವು ಹೊಲ್ದಿರ್ತೀವಿ, ಕರೆಕ್ಟಾಗೈತೆ ಅಂತ ತಿಳ್ಕೊಂಡಿರ್ತೀವಿ, ನೋಡಿದ್ರದು ಸೊಂಟ ಎಲ್ಲ ಟೈಟ್ ಆಗೋ ಚಾನ್ಸಸ್ ಇರುತ್ತೆ, ಬಟ್ಟೆ ಕಡಿಮೆ ಆಗ್ಬಿಟ್ಟು. ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ಈಗ ಇದಾಯ್ತು. ನೆಕ್ಕಿನ ಡೀಪ್ ಬಂದು ಸೆವೆನ್ ಇಂಚಸ್ ಸೆವೆನ್ ಇಂಚಸ್ ಇಟ್ಕೊಳ್ಳಿ, ಯಾಕಂದ್ರೆ ಬ್ಯಾಕಲ್ಲಿ ಕ್ಲೋಸ್ ಇರೋದ್ರಿಂದ ಒಂದ್ ಸ್ವಲ್ಪ ಡೀಪ್ ಇಟ್ಕೊಳ್ಳಿ, ಅವಾಗ ಫ್ರೀಯಾಗಿ ಬರುತ್ತೆ. ಇಲ್ಲೇನ್ ಮೂರುವರೆ ತಗೊಂಡಿದ್ದೀನಿ, ಸೇಮ್ ಮೂರುವರೆ ಇಂಚಸ್ ಅನ್ನ ಒಂದು ಬಾಕ್ಸ್ ಮಾಡ್ಕೊಳ್ಳಿ, ಒಂದು ನೀಟಾಗಿ ಶೇಪನ್ನ ತಕ್ಕೊಳ್ಳಿ. ಇದಾಯ್ತು. ಇಲ್ಲೂ ಅಷ್ಟೇ ಹಾಫ್ ಇಂಚ್ ಸ್ಲೋಪ್ ಕೊಡ್ಲೇಬೇಕು ಕಂಪಲ್ಸರಿ. ಮತ್ತೆ ಇಲ್ಲಿ ಮುಕ್ಕಾಲು ಇಂಚ್ಗೆ ಒಂದು ಮಾರ್ಕನ್ನ ಹಾಕೊಳ್ಳಿ. ಇದನ್ನ ನೀಟಾಗೊಂದು ನಾರ್ಮಲ್ ಆಗಿ ಶೇಪ್ ಏನ್ ಹಾಕೊಂತೀರಾ, ಮತ್ತೆ ಇಲ್ಲಿ ಹಾಫ್ ಇಂಚ್ ಒಳಗಡೆಗೆ ಹಾಕೊಬೇಕು, ಯಾಕಂದ್ರೆ ಕ್ಲೋಸ್ ನೆಕ್ ಇದು. ನಾವು ಶೋಲ್ಡರ್ ಹತ್ರ ಯಾವುದೇ ಇದಾಗಲ್ಲ, ಇಲ್ಲಿ ಮಾತ್ರನೇ ಹಾಫ್ ಇಂಚ್ಗೆ ನಾವು ಒಳಗಡೆಗೆ ತಗೊಬೇಕಾಗುತ್ತೆ. ಯಾಕಂದ್ರೆ ಇದು ತುಂಬಾ ಜಾಸ್ತಿ ಆಗ್ಬಿಟ್ಟಾಗ ಇಲ್ಲಿ ಬಟ್ಟೆ ಉಳ್ಕೊಳೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಅಷ್ಟೇ. ಈ ತರ ಇಲ್ಲಿ ಒಂದ್ ಇಂಚ್ಗೆ ಒಂದ್ ಇಂಚ್ಗೆ ಮಾರ್ಕ್ ಹಾಕೊಂಡು ಸೆಂಟರ್ಗೆ ಒಂದು ಮಾರ್ಕನ್ನು ಹಾಕೊಳ್ಳಿ. ಈ ಮಾರ್ಕ್ ಏನಿರುತ್ತೆ ಈ ಮಾರ್ಕು ಮತ್ತೆ ಈ ಸೆಂಟರ್ ಮಾರ್ಕು ನೋಡ್ಕೊಂಡು ಒಂದ್ ಮೂರುವರೆ ಇಂಚಸ್ಗೆ ಈ ತರ ಒಂದು ಮಾರ್ಕನ್ನು ಹಾಕೊಳ್ಳಿ. ಮತ್ತೆ ಈ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳಿ. ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಈ ತರ ಮಾಡೋದ್ರಿಂದ. ಈ ತರ ಲೈನ್ ಹಾಕೊಳ್ಳಿ. ಹಾಕೊಂಡು ಇಲ್ಲಿಂದ ಎಷ್ಟಿದೆ ನೋಡ್ಕೊಳ್ಳಿ, ಇಲ್ಲಿಂದ ಇಲ್ಲಿಗೆ ಎಷ್ಟು ಲೆಂತ್ ಇದೆ ನೋಡ್ಕೊಳ್ಳಿ ಒಂದ್ಸಲ. ಮೂರು ಕಾಲಿದೆ. ಮತ್ತೆ ಅದೇ ಇದನ್ನ ನಾನು ಹಿಂಗೆ ತಿರ್ಗಿಸ್ತಾ ಇದ್ದೀನಿ, ಸೇಮ್ ಇದಕ್ಕೆ ಇಲ್ಲಿಗೋಯ್ತು. ಇದನ್ನ ಹಾಫ್ ಇಂಚು ಕೆಳಗಡಿಕೆ ಈ ರೀತಿ ಮಾಡ್ಕೊಳ್ಳಿ. ಈಗ ಇದನ್ನ ಹಿಂಗ್ ಕಟ್ ಮಾಡಿದ್ರೆ ಆಯ್ತು. ಈ ಕಡೆಗೆ ಬಾ.
ಇದೆಲ್ಲ ಕಟ್ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಚೆಕ್ ಮಾಡೋಣ. ನೀವು ಏನೇ ಮಾಡಿದ್ರು ನಾನು ಹೇಳೋದು ಮಾರ್ಕಿಂಗ್ ಬ್ಲೌಸ್ ಪೀಸ್ ಮೇಲಿರಲಿ. ಏನೇ ಮಾಡಿದ್ರು ಇದು ಫ್ರಂಟ್ ಪಾರ್ಟ್ ಅಲ್ವಾ, ಅದನ್ನೆಲ್ಲ ಮಾರ್ಕಿಂಗ್ ಎಲ್ಲ ನಾವು ಏನು ಕಟ್ ಮಾಡಿ ತೆಗೆದು ಬಿಸಾಕ್ತೀವಿ ಅಲ್ಲೆಲ್ಲ ಹೋಗೋ ಥರ ನೋಡ್ಕೊಂಬೇಡಿ, ಕರೆಕ್ಟಾಗಿ ಮಾಡ್ಕೊಳ್ಳಿ. ಮತ್ತು ಇಲ್ಲೊಂದ್ಸಲ ಚೆಕ್ ಮಾಡೋಣ ಇದನ್ನು. ಇಲ್ಲಿಂದ ಇಲ್ಲಿ ಕೂರಿಸಿದಾಗ ಕರೆಕ್ಟಾಗಿ ಬರ್ತಾ ಐತಾ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಐತೆ ಅಂದರೆ ಓಕೆ. ನಾನು ಪಾಯಿಂಟು ಡೌನ್ ಮಾಡ್ತಾ ಇದ್ದೀನಿ ಅಷ್ಟೇ. ಅದು ಶೇಪ್ ಹಂಗೆ ಇರಬೇಕು. ನಾವು ಇಲ್ಲಿ ಕೂರಿಸಿದಾಗ ಇದು ಆರ್ಮೋಲ್ ರೌಂಡಿಂಗ್ ಏನಿದೆ ಇದು ನೀಟಾಗಿ ಬರಬೇಕು. ನಾವು ನಾರ್ಮಲ್ ಆಗಿ ಮುಂಚೆ ಎಲ್ಲ ಕಟ್ ಮಾಡ್ತಿದ್ದಿದ್ದು ಪ್ಲಸ್ ತರ ಬಂದ್ಬಿಡೋದು ಆರ್ಮೋಲ್ ಕಟ್ ಮಾಡಿದ್ರೆ. ಹಿಂಗ್ ನೋಡಿದ್ರೆ ತುಂಬಾ ಜಾಸ್ತಿ ಅನ್ಸುತ್ತೆ, ಅದು ಕ್ಲೀನಾಗಿ ಕೂರ್ಸಿದ್ಮೇಲೆ ಕರೆಕ್ಟಾಗಿ ಬರುತ್ತೆ ನಿಮಗೆ. ಈಗ ನಮ್ದು ಫ್ರಂಟ್ ಪಾರ್ಟು ಆಯಿತು. ಈಗ ಬೆಡ್ ಪಟ್ಟಿ ಕಟ್ ಮಾಡೋಣ. ಬೆಡ್ ಪಟ್ಟಿನ ಎರಡು ಲೇಯರು, ಲೈನಿಂಗ್ ಎರಡು ಲೇಯರ್ ಕಟ್ ಮಾಡ್ಕೊಳ್ಳಿ. ಮೇನ್ ಬಟ್ಟೆ ಒಂದು ಲೇಯರನ್ನು ಕಟ್ ಮಾಡ್ಕೊಳ್ಳಿ.
ಅದೇನೇನೋ ಮಾಡ್ತಾರ ಏನೇನ್ ಮಾಡ್ಕೊಂಡು ನೋಡ್ಕೊಬೇಕಾದ್ ಮಾಡ್ಕೊಂತಾರ ಅಷ್ಟೇ.
ತುಂಬ ದೊಡ್ಡ ಅಳತೆ ಆಗಿರೋದ್ರಿಂದ ಫೋರ್ ಇಂಚಸ್ವರೆಗೂ ಅಲ್ಲಿ ಅಳತೆ ಬ್ಲೌಸಲ್ಲಿ ಒಂದ್ಸಲ ನೋಡೋಣ ಎಷ್ಟೈತೆ ಅಂದ್ಬಿಟ್ಟು. ಮೂರು ಇಂಚ್ ಐತೆ, ಮೂರುವರೆ ಮೂರು ಮುಕ್ಕಾಲು ತನಕ ನಾನು ಏನು ಮಾಡ್ತೀನಿ ಕಟ್ ಮಾಡ್ಕೊತೀನಿ. ಸೆಂಟ್ರಲ್ಲಿ ಇಲ್ಲಿ ಮೂರು ಮುಕ್ಕಾಲು ತಗೊಂಡಾಗ ಮೂರು ಇಂಚಿಗೆ ತೆಗೆದುಕೊಳ್ಳಿ. ಇಲ್ಲಿ ಕೂಡ ಮೂರು ಇಂಚು ಅಥವಾ ಮೂರು ಕಾಲು ಇಂಚ್ವರೆಗೂ ಹೋಗ್ಬೋದು. ಇದನ್ನು ನೀಟಾಗಿ ಒಂದು ಶೇಪನ್ನು, ಬೆಡ್ ಪಟ್ಟಿ ಶೇಪನ್ನು ಹಾಕ್ಕೊಳ್ಳಿ.
ಅಂಬ್ರೆಲ್ಲ ಮೇಲ್ಗಡೆ ಬ್ಲ್ಯಾಕ್ ಬರುತ್ತಾ?
ಈಗ ಟೂ ಲೇಯರ್ಸ್ ಐತೆ ಇಲ್ಲಿ ಬೆಡ್ ಪಟ್ಟಿ ಎರಡು. ಇದು ನೋಡಿದ್ರಲ್ವಾ ಫ್ರೆಂಡ್ಸ್ ಯಾವ ರೀತಿ ಬ್ಲೌಸ್ ಕಟ್ ಮಾಡೋದು ಅಂತ. ಇಲ್ಲಿ ತುಂಬ ಬಟ್ಟೆನೇ ಕಡಿಮೆ ಐತೆ ಬಟ್ಟೆ.